ವಿದ್ಯಾರ್ಥಿಗಳು ಶ್ರದ್ಧಾ ಭಕ್ತಿಯಿಂದ ವ್ಯಾಸಂಗ ಮಾಡಿ ಸಾಧನೆ ಮಾಡಬೇಕು. ಶಿಸ್ತು, ಸಂಯಮ, ವಿನಯವಂತಿಕೆ ಹಾಗೂ ಸೇವಾ ಮನೋಭಾವನೆಯನ್ನ ಜೀವನದ ಉಸಿರಾಗಬೇಕು ಎಂದು ಶಾಸಕ ಮಂಜು ಹೇಳಿದ್ದಾರೆ. ಕೆ.ಆರ್.ಪೇಟೆಯ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಾಂಸ್ಕೃತಿಕ ಕ್ರೀಡಾ, ಸ್ಕೌಟ್ಸ್ ಮತ್ತು ಗೈಡ್ಸ್, ಎನ್ಎಸ್ಎಸ್ ಹಾಗೂ ರೆಡ್ ಕ್ರಾಸ್ ಸಮಿತಿಗಳ ವಾರ್ಷಿಕ ಸಮಾರೋಪ ಸಮಾರಂಭವು ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಾನ್ಯ ಶಾಸಕರು ಹಾಗೂ ಕಾಲೇಜ್ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಎಚ್.ಟಿ. ಮಂಜೂರವರು, ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವರದಾನವಾಗಿವೆ. ಶೈಕ್ಷಣಿಕ ಚಟುವಟಿಕೆಗಳ ಜೊತೆಗೆ ವಿದ್ಯಾರ್ಥಿಗಳು ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವುದರಿಂದ ವಿದ್ಯಾರ್ಥಿಗಳು ವ್ಯಕ್ತಿತ್ವ ಸಮಗ್ರವಾಗಿ ವಿಕಾಸವಾಗುವುದರಿಂದ ವಾರ್ಷಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯಂತ ಅಗತ್ಯವಾಗಿವೆ ಎಂದು ಶಾಸಕ ಮಂಜು ಹೇಳಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲೆ ಡಾಕ್ಟರ್ ಕೆಪಿ ಪ್ರತಿಮಾ ಅವರು ಕಾಲೇಜಿನ ಶೈಕ್ಷಣಿಕ ಮತ್ತು ಸಹಪಾಠಿ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ನಿರಂತರವಾಗಿ ಭಾಗವಹಿಸುವಿಕೆಯನ್ನ ಪ್ರಶಂಸಿಸಿ ಮುಂದಿನ ದಿನಗಳಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂದು ತಿಳಿಸಿದ್ದಾರೆ. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಕಾಮಿಡಿ ಕಿಲಾಡಿಯ ಕೋಳಿಗಳ ಖ್ಯಾತಿಯ ಹಾಸ್ಯ ನಟ ಮನೋಹರ್ ಅವರು ವಿದ್ಯಾರ್ಥಿಗಳಿಗೆ ಮನೋರಂಜನೆಯ ಜೊತೆಗೆ ಸೊಗಸಾದ ಸಂದೇಶ ನೀಡಿ ತಮ್ಮ ವಿಶೇಷ ಭಾಷಣದಿಂದ ಕಾರ್ಯಕ್ರಮವನ್ನು ಹರ್ಷಭರಿತವಾಗಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಸಾಂಸ್ಕೃತಿಕ ಸಮಿತಿ ಸಂಚಾಲಕರಾದ ಪ್ರೊಫೆಸರ್ ವಿನಯ್ ಕುಮಾರ್ ಅವರು ಪ್ರಾಸ್ತಾವಿಕ ನುಡಿಯಿಂದ ಕಾರ್ಯಕ್ರಮದ ಗಾಂಭೀರ್ಯತೆಗೆ ಬೆಳಕು ಚೆಲ್ಲಿದ್ದಾರೆ. ಪ್ರೊಫೆಸರ್ ಮಧು ಜೆ ಸ್ವಾಗತವನ್ನ ಮಾಡಿದ್ರೆ, ಕಾರ್ಯಕ್ರಮದ ಭಾಗವಾಗಿ ವಿದ್ಯಾರ್ಥಿಗಳು ಕಲಾ ಕೌಶಲ್ಯಗಳನ್ನ ತೋರಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾಗಿ ಹೊರಹೊಮ್ಮಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ನೆರವೇರಿತು. ಕಾರ್ಯಕ್ರಮದಲ್ಲಿ ಪ್ರಾಧ್ಯಾಪಕರಾದ Krishnamurthy, NT Dinesh, MA Mahadeva, Adarsh, KN Chetan Kumar, Kiran S, Nafees Nayakwadi, Vinod Puttamadappa, Shyam Chandru, Nagesh ಉಪಸ್ಥಿತರಿದ್ದರು. ವಿದ್ಯಾರ್ಥಿನಿಯರಾದ ನಿತ್ಯ ಹಾಗೂ ಪ್ರೀತಿ ಕಾರ್ಯಕ್ರಮ ನಿರೂಪಿಸಿದರೆ ಎನ್ಎಸ್ಎಸ್ ಸಂಚಾಲಕರಾದ ಚೂಡಲಿಂಗಯ್ಯ ವಂದನಾರ್ಪಣೆ ಮಾಡಿದರು. ಕಾರ್ಯಕ್ರಮವು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ನೀಡುವಂತದ್ದಾಗಿ ಪರಿಣಮಿಸಿತು. Bureau report doctor KR Neelakantha, TV Krishnarajapete.
ನಿಮ್ಮ ಮನಸ್ಸಿಗೆ ಹೊಂದ್ಕೊಂಡು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಬರಬೇಕಾದ್ರೂ ಸಹ ನೀವು ಹಳ್ಳಿ ಪಕ್ಕ ಹಳ್ಳಿ ಹುಡುಗರು ಅಂತ, ಹಳ್ಳಿ ಹುಡುಗಿರು ಅಂದ್ಬಿಟ್ಟು ನಿರೂಪಣೆ ಮಾಡಿದ್ರಿ. ಕೇಕೆ ಹಾಕೋದ್ರ ಮುಖಾಂತರ, ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ನಮ್ಮನ್ನು ಸಹ ಸ್ವಾಗತ ಮಾಡ್ಕೊಂಡಿದ್ರಿ. ತಾವೆಲ್ಲರೂ ಸಹ ಪದವಿಯ ಪಡಿತಾರಂಥ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು. ಹಾಗಾಗಿ ತಮಗೆಲ್ಲರೂ ಸಹ ಪ್ರಬುದ್ಧತೆ ಇದೆ, ಒಳ್ಳೆಯದು ಕೆಟ್ಟದ್ದು ಅಂತ ತೀರ್ಮಾನ ಮಾಡುವಂಥ ಶಕ್ತಿ ಇದೆ. ಬಹುತೇಕ ಗ್ರಾಮೀಣ ಪ್ರದೇಶ ತಂದೆ ತಾಯಿಗಳು ತಮ್ಮ ಶ್ರಮವನ್ನು ವ್ಯರ್ಥ ಮಾಡಿ ತಮ್ಮ ಮೇಲೆ ಅಪಾರವಾದ ಭರವಸೆ ಇಟ್ಟು ಕಾಲೇಜಿಗೆ ಕಳಿಸ್ತಾರೆ. ಬಹುತೇಕ ನಮ್ಮ ಹೆಣ್ಮಕ್ಳು ಎಲ್ಲರೂ ಸಹ ಬುದ್ಧಿವಂತರಿರ್ತೀರಿ. ಹಾಗಾಗಿ ಒಂದು ಪದವಿಗೆ ತಕ್ಕಂತೆ ನಡ್ಕೊಳ್ಳುವಂಥ ಸ್ವಾಭಾವಿಕ ಗುಣವನ್ನು ತಮಗೆ ಬಂದಿರುತ್ತೆ. ಪ್ರೌಢಾವಸ್ಥೆಯನ್ನು ದಾಟಿ ಬಂದಿರೋದ್ರಿಂದ ಒಳ್ಳೆಯದು ಕೆಟ್ಟದ್ದು ಒಂದು ಯಾವುದೋ ಒಂದು ತೀರ್ಮಾನ ತಗೊಳ್ಳುವಂಥ ಸಾಮರ್ಥ್ಯ ನಿಮಗಿರುತ್ತೆ. ಹಾಗಾಗಿ ನಾನು ಹೇಳೋದಿಷ್ಟೇ, ತಮ್ಮ ಸೋದರಿಯರಿರಲಿ, ಚಿಕ್ಕವರಿರಲಿ, ದೊಡ್ಡವರಿರಲಿ, ತಮ್ಮ ಸ್ನೇಹಿತರಿರಲಿ, ಬಹುತೇಕ ಬಾಲ್ಯ ವಿವಾಹನ ಆದಷ್ಟು ಬೇಗ ಆದಷ್ಟು ಕಡಿಮೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಜೊತೆಗೆ ನಮ್ಮ ತಾಲೂಕಿನಲ್ಲಿ ನಾನು ಶಾಸಕನಾದ ಮೇಲೆ ಕನಿಷ್ಠ ಪಕ್ಷ 13ರಿಂದ 14 ಮಕ್ಕಳು ಆತ್ಮಹತ್ಯೆ ಪ್ರಸಂಗಕ್ಕೆ ಹೋದಂಥ ಸಂದರ್ಭ ನಮ್ಮ ಕಣ್ಣೆದುರುಗಡೆ ಇದೆ. ಇವತ್ತು ಮನುಷ್ಯನಲ್ಲಿ ಬಹುತೇಕ ಎಂಥ ಸಮಸ್ಯೆನೂ ಸಹ ಸಾಲ್ವ್ ಮಾಡುವಂಥ ಸಾಮರ್ಥ್ಯ ಇದೆ, ಸಂದರ್ಭನೂ ಇದೆ. ಯಾವುದೇ ಸಮಸ್ಯೆಗೆ ಪರಿಹಾರ ಇಲ್ಲದಿರೋಂಥ ಸಮಸ್ಯೆನೇ ಇಲ್ಲ, ಅದಕ್ಕೆ ಪರಿಹಾರ ಸಿಗುತ್ತೆ. ಯಾರೂ ಸಹ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಬೇಡಿ ಅಂತ ಹೇಳ್ತಾ, ಜೊತೆಗೆ ನೀವೆಲ್ಲರೂ ಸಹ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಿಂದ ಬಂದಂಥವರಿಂದ ತಮ್ಮ ಬುದ್ಧಿ ಸಾಮರ್ಥ್ಯ, ಶಕ್ತಿ ಸಾಮರ್ಥ್ಯ ಎಲ್ಲರೂ ಸಹ ಒಂದು ಮಾನಸಿಕ ಸಾಮರ್ಥ್ಯನೂ ಸಹ ಅಷ್ಟೊಂದು ಪ್ರಬುದ್ಧತೆ ಇರೋದ್ರಿಂದ ಏನಾರ ಒಂದು ಅಚೀವ್ಮೆಂಟ್ ಮಾಡಬೇಕು ಅನ್ನೋ ಒಂದು ಮನಸ್ಸಿನಲ್ಲಿದ್ದೀರಿ. ಅಚೀವ್ಮೆಂಟ್ ಮಾಡಲಿಕ್ಕೆ ಶಿಕ್ಷಕರ ಮತ್ತು ಪ್ರಾಂಶುಪಾಲರ ವೈಯಕ್ತಿಕ ನನ್ನ ಸಹಕಾರವನ್ನು ತಗೊಂಡು ಒಂದು ಅಚೀವ್ಮೆಂಟ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಈ ವರ್ಷ ಮನೋಹರ್ ಅವರು ಬಂದಿದ್ದಾರೆ. ನೆಕ್ಸ್ಟು ಕಾಲೇಜು ವಾರ್ಷಿಕೋತ್ಸವ ಸಮಾರಂಭವನ್ನು ಮುಂದಿನ ವರ್ಷದ ನಾನು ಸಹ ಸ್ವಲ್ಪ ನಿಮ್ಮ ಜೊತೆ ಒಂದು ಅರ್ಧ ಮುಕ್ಕಾಲು ದಿವಸ ಇದ್ದು ಇನ್ನೂ ಹೆಚ್ಚಿನ ಕಲಾವಿದರನ್ನು ಕರೆಸಿ, ಕಿರುತೆರೆ ಮತ್ತು ಇರುತೆರೆ ಕಲಾವಿದರನ್ನು ಕರೆಸಿ ಒಂದು ಉತ್ತಮವಾದ ಒಂದು ವ್ಯವಸ್ಥಿತವಾದ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭ ಮಾಡೋಣ. ಪ್ರಾಂಶುಪಾಲರು ಇಲ್ಲೇ ಇರ್ತಾರೆ, ಎಲ್ಲ ಶಿಕ್ಷಕರು ಸಹ ಇಲ್ಲೇ ಇರ್ತಾರೆ. ಅವರೊಡಗೂಡಿ ಒಂದು ಉತ್ತಮವಾಗಿ ಚೆಂದ ಎಲ್ರಿಗೂ ಸಹ ಖುಷಿಯಾಗುವಂಥ ಕಾರ್ಯಕ್ರಮ ಮಾಡೋಣ. ಯಾಕೆ ಅಂತಂದ್ರೆ ಅಂತಿಮ ಪದವಿಯ ವಿದ್ಯಾರ್ಥಿಗಳು ಹೊರಟೋಗ್ತಾರೆ. ಕಾಲೇಜು ವಾರ್ಷಿಕೋತ್ಸವ ಮಾಡಿದಂಥ ಒಂದು ನೆನಪುಗಳು ಫಸ್ಟ್ ಇಯರ್ ಇರ್ಬೋದು, ಸೆಕೆಂಡ್ ಇಯರ್ ಇರ್ಬೋದು, ಅಂತಿಮ ವಿದ್ಯಾರ್ಥಿಗಳಿಗಿರ್ಬೋದು. ಹಾಗಾಗಿ ಆ ಒಂದು ನೆನಪುಗಳು ನಿಮ್ಮ ಲೈಫ್ ಟೈಮ್ ಇರುತ್ತೆ. ಆ ಒಂದು ಕಾಲೇಜು ವಾರ್ಷಿಕೋತ್ಸವ ಸಮಾರಂಭವನ್ನು ಮಾಡೋಣ. ನನಗೆ ಹೈಸ್ಕೂಲ್ನಲ್ಲಿ ಮಾಡಿದಂಥ ಕಾಲೇಜು ವಾರ್ಷಿಕೋತ್ಸವ ಸ್ಕೂಲ್ ಡೇ ಕಾರ್ಯಕ್ರಮ ಇನ್ನೂ ಸಹ ನೆನಪಿದೆ. ಯಾಕೆಂದರೆ ಅಲ್ಲಿ ನಮ್ಮ ಹೈಸ್ಕೂಲ್ ಟೀಚರು ಅವರು ಇಂಗ್ಲೀಷ್ ಬೋಧನೆ ಮಾಡ್ತಿದ್ರು. ಪಾಪ ಅವ್ರಿಗೆ ಟೀಚಿಂಗ್ ಕಡೆಗಿಂದ ಸ್ವಲ್ಪ ಕಾಮಿಡಿ ಮಾಡಿಕೊಂಡು ಅವ್ರಿವ್ರನ್ನ ನಗ್ಸ್ಕೊಂಡು ಸ್ವಲ್ಪ ಹೋಗ್ತಿದ್ರು. ಅದರ ಎಫೆಕ್ಟ್ ಯಾವಾಗ ಹೊಡಿತು ಅಂತಂದರೆ ನಾವು SLC ಬಂದಾಗ ಹೊಡಿತು. 8ನೇ ಕ್ಲಾಸ್ ಪಾಸ್ ಮಾಡಿಬಿಟ್ರು, 9ನೇ ಕ್ಲಾಸ್ ಪಾಸ್ ಮಾಡಿಬಿಟ್ರು, 10th ಬಂದ ಎಲ್ಲ ಸಬ್ಜೆಕ್ಟ್ ಪಾಸ್ ಆಯ್ತೀವಿ, ಇಂಗ್ಲೀಷ್ನಲ್ಲಿ ಫೇಲ್ ಆಯ್ತೀವಿ. ಏನು ಮಾಡಬೇಕು? ಪಾಸ್ ಆಗಲೇಬೇಕು. ನಾವಾಗ ಏನು ಮಾಡ್ದೋ, ಪಾಪ ನನ್ನ ಕಾಲೇಜಿನ ನನ್ನ ಹೈಸ್ಕೂಲ್ನಲ್ಲಿರುವಂಥ ಒಬ್ಬ ಹೆಣ್ಮಕ್ಳು, ನಮ್ಮ ಕಾಲೇಜ್ ಮೆಂಟು, ಹೈಸ್ಕೂಲ್ ಮೆಂಟು, ಒಬ್ಬ ಸಣ್ಣ ಪುಟ್ಟ ಸಪೋರ್ಟ್ ಮಾಡಿದ್ರು, ಪಾಸ್ ಆಗ್ಬಿಟ್ಟು ಹೈಸ್ಕೂಲಲ್ಲಿ. Same PUC, first PUC pass ಆಯಿತು, ಸೆಕೆಂಡ್ PUC same ಅದೇ ಥರ. ಏನು ಮಾಡಬೇಕು, ಅಲ್ಲಿ ಇನ್ನೂ ಸಹ ನಾನು ಇಂಗ್ಲೀಷು ಹೇಳಿದ್ರು ಸಹ ಓದಕ್ಕೆ ಬರಲ್ಲ.
ನಂತರ ದಿನಗಳಲ್ಲಿ ಅಲ್ಲೂ ಹೈಸ್ಕೂಲಲ್ಲೂ ಅಷ್ಟೇ 43, 40 ಮಾರ್ಕ್ಸ್ 44 ಮಾರ್ಕ್ಸ್ ಮಾತ್ರ ಅಟೆಂಡ್ ಮಾಡಿದೆ ಎಕ್ಸಾಮ್ಸ್ನ. ಎಲ್ಲ ಗ್ರಾಮರು ಯಾರು ಪಕ್ಕದಲ್ಲಿದ್ದಂಥ ಅಲ್ಲೂ ಸಹ ಹೆಣ್ಮಕ್ಳನ್ನ ಮಮತಾ ಅಂತ ಅವರ ಒಂದು ಇದನ್ನು ತಗೊಂಡು ಅಟೆಂಡ್ ಮಾಡಿದೆ. ಫಸ್ಟ್ ಇಯರ್ ಬಂದೆ ಡಿಗ್ರಿಗೆ. ಡಿಗ್ರಿಲಿ ಏನು ಮಾಡ್ದೋ, ಹಿಂಸೆ ಸಿಗಾಕೊಂಡು ಎಲ್ಲ ಸಬ್ಜೆಕ್ಟ್ ಪಾಸ್ ಆದ. ಆವಾಗ ಸಣ್ಣ ಪುಟ್ಟ ವ್ಯತ್ಯಾಸ ಮಾಡಿ ಫಸ್ಟ್ ಇಯರ್ ಏನೇನೋ ಮಾಡಿಸ್ಕೊಂಡು, ಇನ್ನು ಫಸ್ಟ್ ಇಯರಿಂದ ಫೈನಲ್ ಇಯರ್ಗೆ ಹೋಗ್ಬೇಕಂದ್ರೆ ಫಸ್ಟ್ ಇಯರ್ ಎಲ್ಲ ಕಂಪ್ಲೀಟ್ ಆಗಿರಬೇಕು. ಹೋದ ಫೈನಲ್ ಇಯರ್ಗೆ ಹೋದೆ, ಸೆಕೆಂಡ್ ಇಯರ್ ಇಂಗ್ಲೀಷ್ ಲಾಕ್ ಆಯಿತು, ಪಾಸ್ ಮಾಡೋಕ್ಕಾಯ್ತಾ ಇಲ್ಲ. ಫೈನಲ್ ಇಯರ್ ಕಂಪ್ಲೀಟ್ ಮಾಡ್ಕೋತೀವಿ 9 ಸಬ್ಜೆಕ್ಟನ್ನು, ಸೆಕೆಂಡ್ ಇಯರ್ ಮಾಡೋಕ್ಕಾಗಲ್ಲ. ಏನು ಅವಾಗ ನಾನು ವಿವೇಕಾನಂದ ಸ್ಪೋಕನ್ ಇಂಗ್ಲೀಷ್ ಕೋರ್ಸಿಂದ ಇದು ಒಂದು ಬುಕ್ಸ್ ತರಿಸಿ ಆ ಸಂದರ್ಭದಲ್ಲಿ ಅಷ್ಟೋ ಇಷ್ಟೋ ಇಂಗ್ಲೀಷ್ ಕಲಿಯುವಂಥ ಪ್ರಯತ್ನ ಮಾಡಿದೆ. ಮಾಡಿ ನಾಗಮಂಗಲ ಇವತ್ತು ಇನ್ಸ್ಪೆಕ್ಟರ್ ಆಗಿದ್ದಾರೆ ಮಂಜು ಅಂದ್ಬಿಟ್ಟು, ಅವ್ರದ್ದೊಂದು ಶಾರ್ಟ್ ನೋಟ್ ತರಿಸಿ ಎಷ್ಟು ಬೇಕು ಅಷ್ಟಕ್ಕೇ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿಸ್ಕೊಂಡು ತರಿಸ್ಕೊಂಡು ಸ್ವಲ್ಪ ಅಪ್ಪಿ ತಪ್ಪಿ ಹಂಗಾಡಿ ಹಿಂಗಾಡಿ degree second year English pass ಆಯಿತು. ಫೈನಲ್ ಇಯರು ಸಹ ಪಾಸ್ ಆಗಿತ್ತು. ಫೈನಲ್ ಇಯರ್ಲಿ ಸ್ವಲ್ಪ ಟೆಕ್ನಿಕಲಿ ಸಮಸ್ಯೆ ಆಯಿತು. ಲಾಸ್ಟ್ ಸಬ್ಜೆಕ್ಟ್ ಏಷ್ಯನ್ ಹಿಸ್ಟ್ರಿ ನಾನು ಮಾಲ್ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ಸ್ಕ್ವಾಡ್ ಬಂದರು. ಇವಾಗ ನಮ್ಮ ಗುರುಗಳವರು ನಮಗೂ ಸಹ ಇವಾಗ ರಿಟೈರ್ಡ್ ಆಗಿದ್ದಾರೆ, ತಿಮ್ಮೇಗೌಡರು, ಮಾಜಿ ಪ್ರಿನ್ಸಿಪಲ್ಲು, ನಮ್ಮ ಹಳೆಬಿಟ್ಟು ತಿಮ್ಮೇಗೌಡರು. ನಾನು ಪಕ್ಕದಲ್ಲಿರೋರು ಚೀಟಿ ಹೊರಗಡೆ ಹೆಸರು, ಅವರು ನಮ್ಮ ಕೊಲೀಗ್, ಇವತ್ತು ನಮ್ಮ ಜೊತೆಲಿದ್ದಾರೆ ನಮ್ಮ ಸ್ನೇಹಿತರು, ಟೀಚರು, ಅವ್ರ ಹೆಸರು ಹೇಳೋದು ಬೇಡ. ನಾನು ಕಿಟಕಿ ಪಕ್ಕದಲ್ಲಿ ಕುತ್ಕೊಂಡು ನಾನು ಬಂದು ಇಟ್ಕೊಂಡ್ರು ಸ್ಕ್ವಾಡು. ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಏನು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೇಳಲಿಲ್ಲ ಅವರು. ಆಯ್ತು ನೋಡೋಣ, ಟ್ಯಾಲಿ ಮಾಡ್ತೀವಿ, ನಿನ್ಕೋದ್ಕೂ ಮಾಲ್ ಪ್ರಾಕ್ಟೀಸ್ ಆಗಿಲ್ಲ ಅಂತಂದರೆ ನಿನ್ನನ್ನು ಬಿಡ್ತೀವಿ ಅಂತ ಬಿಟ್ಟು ಪೇಪರ್ ಇಟ್ಕೊಂಡ್ರು. ಪೇಪರ್ ಇಟ್ಕೊಂಡ್ಬಿಟ್ಟು ಹಿಂಗೆ ಬರೀತಾ ಇದ್ರು. ನನ್ನ ಕೈಲಿರೋ ಪೇಪರ್ ಅವ್ರ ಕೈಲಿರೋ ತಳ್ಳಾಟದ ಒಂದು ನುಗ್ಗಾಟ ಆಯಿತು. ಸ್ವಲ್ಪ ಜೋರಾಗಿ ಪುಷ್ ಮಾಡಿದೆ, ಡೋರು ಇತ್ತು, ಡೋರ್ ಮ್ಯಾಗ ಹಿಂಗೆ ಬಂದ ತಕ್ಷಣ ಕೆಳಗಡೆ ಬಿದ್ದುಬಿಟ್ರು ಪಾಪ ಅವರು. 9 ಸಬ್ಜೆಕ್ಟ್ ಫುಲ್ ವಾಪಸ್ ಎಲ್ಲ ಡಿಫರ್ ಮಾಡಿಬಿಟ್ರು ನಮ್ಗೆ. ತಿರ್ಗಾ ನೆಕ್ಸ್ಟ್ ಅಟೆಂಪ್ಟು VC Madayya ಅವರು. ಆ ಸಂದರ್ಭದಲ್ಲಿ ನಮ್ಮ ಮರ್ತಿಬ್ಬೇಗೌಡರು ಸಿಂಡಿಕೇಟ್ ಮೆಂಬರ್ ಆಗಿದ್ರು, ಮಂಚೇಗೌಡರು ಇದ್ರು. ಈಗ ರಿಜಿಸ್ಟರ್ ಹತ್ರ ಹೋಗ್ಬಿಟ್ಟು 2 ವರ್ಷ ಬೇಡ ಸರ್, ನೆಕ್ಸ್ಟ್ ಅಟೆಂಪ್ಟ್ಗೆ ಎಕ್ಸಾಮ್ ತೊಗೊಂಡು ಪೂರ 9 ಸಬ್ಜೆಕ್ಟ್ ಎಕ್ಸಾಮ್ ಬರೆದು. ಒಂದೇ ಒಂದು ವರ್ಷ ನಮ್ಮ ಎಜುಕೇಷನಲ್ಲಿ ಡ್ರಾಪ್ ಆಯಿತು, 9 ಸಬ್ಜೆಕ್ಟ್ ಪಾಸ್ ಆಯಿತು. ಯಾತಕ್ಕೆ ಮಾತು ಹೇಳಿ ಅವಾಗ ನೆಕ್ಸ್ಟ್ ಎಜುಕೇಷನ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಿ ಲಿಬ್ ಆಯಿತು, ಎಮ್ ಲಿಬ್ ಆಯಿತು, ಬಿ ಲಿಬ್ಬಲ್ಲಿ ಒಳ್ಳೆ ಸ್ಕೋರ್ ಆಯಿತು, ಜಾಬ್ ಆಗಿತ್ತು, ಜಾಬ್ ರಿಸೈನ್ ಮಾಡಿ ಬಂದ್ವಿ. ಇವಾಗ 2 ಕಡೆ ಜಾಬ್ ಆಯಿತು, 2 ಕಡೆನೂ ಹೋಗಿಲ್ಲ ಗೌರ್ಮೆಂಟ್ ಜಾಬ್ಗೆ. ಒಂದು ಕಡೆ ಹೋಗೋದು ಒಂದು ತಿಂಗಳು, 1 ವರ್ಷ 8 ತಿಂಗಳು ಕೆಲಸ ಮಾಡಿದೆ. ನಂತರ PU ಕಾಲೇಜ್ಗೆ ಆಗಿತ್ತು, ಅಲ್ಲಿಗೆ ಹೋಗಲಿಲ್ಲ. ಅಷ್ಟು ಸಣ್ಣ ಪುಟ್ಟ ಇಂಡಸ್ಟ್ರಿ ಮಾಡ್ತಾಯಿದ್ದು. ಇದು ನಮ್ಮ ಸ್ಟೋರಿ.
ಅಂದರೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಇರ್ಬೋದು, ಮತ್ತೆ ಏನಂತ Red Cross, NSS ಎಲ್ಲ ನಮ್ಮ ಮಹಾಜನಸಲ್ಲಿ ಕೇಳಿದ್ದೆ. ಅಲ್ಲಿ 119 ಕಮಿಟಿಗಿದೆ, RC committee ಅಂತ. ಆ ಕಾಲೇಜ್ಗೆ ನಿಮ್ಮೂರಿಂದ ಇಲ್ಲಿಂದ ಹೋಗಿ ನಾನು ಪ್ರೈಮ್ ಆರ್ಟ್ರಾಗಿ ಗೆದ್ದಿದ್ದೆ ಎಲೆಕ್ಷನಲ್ಲಿ. ಏನಂದ್ರೆ ನಾನು ನಿಜವಾಗ್ಲೂ ಉದ್ಧಾರ ಆಗಿರೋದೇ ಯಾವುದೋ ಒಂದು ಕಾಲದಲ್ಲಿ ಒಂದು ಕ್ವಶನ್ ಪೇಪರ್ ಲೀಕ್ ಔಟ್ ಆಗಿ ಉದ್ಧಾರ ಆಗಿರೋದು. ನಾನು ನಿಜ ಹೇಳ್ಬೇಕಂದ್ರೆ ಒಂದು ಟೈಮ್ ಗೊತ್ತಿಲ್ಲ, ಒಂದು ಇಷ್ಟು ವರ್ಷದ ಹಿಂದೆ ಅಣ್ಣನ ಥರನೇ ನಂದು ಸ್ವಲ್ಪ ಇಂಗ್ಲೀಷ್ ಪ್ರಾಬ್ಲಮು. ಜೂನಿಯರ್ ಕಾಲೇಜಲ್ಲಿ AT ma'am ಅಂತ ATM ಒಬ್ಬರು ಮೇಡಮ್ ಇದ್ರು. ಇಂಗ್ಲೀಷ್ ಅವರು ಇಂಗ್ಲೀಷ್ ಮೈಸೂರಿಂದ ಬರ್ತಿದ್ರು. ನಮಗೆ ಕೆಮಿಸ್ಟ್ರಿನೂ ಕನ್ನಡದಲ್ಲಿ ಮಾಡ್ತಿದ್ರು. ನೋಡ್ರ ಅಂದ್ಬಿಟ್ಟು ನಾಗೇಶ್ ಸರ್ ಅಂತ ಒಬ್ರು ಇದ್ರು, ಎಲ್ಲ ಪಾಸೇ. DG sir ಅಂತ ಫಿಸಿಕ್ಸ್ ಇದ್ರು, ಎಲ್ಲ ಚೆನ್ನಾಗಿತ್ತು. ಈ ಮೇಡಮು ಮೈಟೋಕಾಂಡ್ರಿಯಾ it's comes to ಅಂತಾರೆ. ನಾನು ಬಾಯ್ ಅನ್ನೋದೇ ಮೈಸೂರಿಗೆ ಹೋಗಿ ಕಲ್ತಿರೋ ನಾನು. ಇಲ್ಲಿದ್ದಾಗ ಬತ್ತಿ ಕಣ ಅನ್ಕೊಂಡು ಈ ಥರ ಬದುಕ್ಬಿಟ್ಟು mitochondria comes in the body structure ಅಂದರೆ ಏನು ಹೇಳ್ತಾರೆ. ಅದು SSLC ವರೆಗೆ ನಾನು ಕನ್ನಡ ಮೀಡಿಯಮು, 8ನೇ ಕ್ಲಾಸ್ವರೆಗೆ ಮಡಿನ ಪಡಿಲಿ ಓದಿದ್ದೀನಿ. ಆಮೇಲೆ ಬಂದಿರೋದು ನಾನು ಈ ಊರಿಗೆ. ಥೂ, ಎಲ್ಲಿಗೆ ಬಂದ್ಬಿಟ್ಟೆ, ಏನು ಮಾಡ್ತಿದ್ಯಪ್ಪ ನಾನು. PUC fail ಆಗ್ಬಿಟ್ಟೆ ಬಯಾಲಜಿ 2 ಅಟೆಂಪ್ಟ್. ಆಮೇಲೆ ಫೇಲ್ ಆದ್ನಲ್ಲ ಅಂದ್ಬಿಟ್ಟು ಡಿಪ್ಲೊಮಾಗೆ ಹೋದೆ. ಡಿಪ್ಲೊಮಾದಲ್ಲಿ ಇನ್ನೂ ಕಾಲೇಜ್ ನಾಳೆ ಸ್ಟಾರ್ಟು, ಇಲ್ಲಿದ್ದೇನೆ ಒಬ್ಬ ಸೀನಿಯರ್ ಜೊತೆ ಜಗಳ ಬಿಡೈತೆ. ಫಸ್ಟ್ ಇಯರ್ ಹುಡುಗ ಯಾರೋ ಸೀನಿಯರ್ ಹೊಡೆದ್ಬಿಟ್ಟಂತೆ ಸಿಕ್, ನಾನೇ ಅಂತ ಹೇಳಕ್ ಹೋಯ್ತಿಲ್ಲ, ಹೌದಾ ಆ ಥರ ಜಗಳ ಆಡ್ಕೊಂಡು ಬೆಳೆದ್ಬಿಟ್ಟಿದ್ದೆ ಅಲ್ಲೂ ಡಿಪ್ಲೊಮಾದಲ್ಲಿ. ಅಲ್ಲೂ ಅಲ್ಲಿ HODಗಳು ಕರ್ಸಿ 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 ಬೈತಿದ್ದಾರೆ, ನೀನು ಓದ್ತೀಯ. ಅದು ಫಸ್ಟ್ ಸೆಮ್ ಬೇರೆ, 3 ಜನ CSL pass ಆಗಿರೋ ಡಿಪ್ಲೊಮಾ, ಅದ್ರಲ್ಲಿ ನಾನೊಬ್ಬ. ನಾನು ಕ್ಲಾಸ್ಗೆ ಹೋಗಿಲ್ಲ, ಇಲ್ಲಿ ಫೇಲ್ ಆಗ್ಬಿಟ್ಟಿದ್ನಲ್ಲ ಟೆನ್ಷನ್ ಓದ್ಬಿಟ್ಟಿದ್ದೆ. 3 ಜನ ಪಾಸ್ ಆಗಿದ್ವಿ, ನಾನೊಬ್ಬ. ಇಡೀ ಕ್ಲಾಸ್ಗೆ ಮನೋಹರ್ ಅಂದ್ರೆ ಗೊತ್ತೇ ಇಲ್ಲ, ಯಾರೋನು ಯಾರೋನು ಅಂತವ್ರೆ. ನಾನೇ ತೋರ್ಸ್ಕೊಳಕಾಯ್ತು ನಾನೇ ಪಾಸ್ ಆಗಿರೋದು ಅಂತ. ಆ ಥರದಲ್ಲಿ ಓದ್ತಿದ್ದೀನಿ. ಇಲ್ಲಿ PUC pass ಆಗೋಣ, ಹೆಂಗಾದ್ರೂ ಡಿಗ್ರಿ ಹೋಗೋಣ ಅಂತ PUCನೇ ಪಾಸ್ ಆಯ್ತಿಲ್ಲ. ರಾತ್ರಿ ಹೋಗ್ಲಿ. ಆಮೇಲೆ ಯಾರೋ ಮಿಡ್ ನೈಟು ವಿನಯ್ ಕಡೂರ ನಾನು ರಾತ್ರಿ 12:30 ಫೋನ್ ಮಾಡ್ದ, ಮಗ ಕ್ವಶನ್ ಪೇಪರ್ ಸಿಕ್ಕೈತೆ ಬರೀತ್ಯಾ? ನಾನು ಕ್ವಶನ್ ಪೇಪರ್ ಸಿಗ್ತದ? ಏಯ್ ನನ್ನ ಮಗ ಸುಮ್ಮನೆ ಬಿಡಿ ಮಗ, ಬರ್ಕೊ ಬರ್ಕೊ ಮಗ ಅಂತ. ನಂಗೆ ಬರ್ಕೊಳಕ್ಕೆ ಬರ್ತಾ ಇಲ್ಲ ಅದು ಕ್ವಶನು. ನಾನು ನನ್ನ ಪಕ್ಕದ ರೂಮಲ್ಲಿ ಒಬ್ಬ ನಾವು ಬಾಡಿಗೆ ಮೇಲೆ ಇದ್ದ ಬಡಿ ಬಸವಣ್ಣ ಅಂತ ಅವ್ರ ಮನೇಲಿ, ಅವ್ನು ಎದುರಿಸ್ದೆ, ಲೋ ಸ್ವಲ್ಪ ಬರ್ಕೊ ಬರ್ಕೊ. ಅವನೇನೋ ಬರ್ದ. ಆಮೇಲೆ ಕಡಿಮೆ ಆನ್ಸರ್ ಇರಬೇಕು, ಜಾಸ್ತಿ ಮಾರ್ಕ್ಸ್ ಇರಬೇಕು, ಅದು ಬರೀ ಆನ್ಸರ್ ಅಂದೆ. ಯಾಕಂದ್ರೆ ನಾಳೆನೇ ಎಕ್ಸಾಮು, ಎಲ್ಲಿ ಓದ್ಲಿ ನಾನು, ಇಂಗ್ಲೀಷೇ ಬರಲ್ಲ. ಆಮೇಲೆ ಎರಡೆರಡು ಮಾರ್ಕ್ಸ್ ಇವಾಗಲೂ ಇದೆ ಅನಿಸ್ತದೆ ಬಯಾಲಜಿಲಿ ಅಲ್ವಾ, ಸ್ಟಾರ್ಟಿಂಗ್ 10 ಕ್ವಶನ್ ಎರಡೆರಡು ಮಾರ್ಕ್ಸ್ಗೆ ಬರ್ತದಲ್ಲ ಬಯಾಲಜಿ ಇಲ್ವಾ ಇಲ್ಲಿ? ಅದಕ್ಕೆಲ್ಲ ಬರ್ಸಿ ರಾತ್ರಿ ಎಲ್ಲ ಹೋಗಿ ನೋಡಿದ್ರೆ ಅದೇ ಕ್ವಶನ್ ಪೇಪರು. ನಾನಾ ಇದೇ ಬಂದ್ಬಿಟ್ಟೈತೆ, ಟಾಪರ್ಗಳೇ ನನ್ ಕೇಳ್ತವ್ರೆ ತೋರ್ಸೋ ತೋರ್ಸೋ ಅಂತ. ಆಮೇಲೆ ಹೆಂಗೋ ಆಗಿ ಪಾಸ್ ಆದೆ. ಆಮೇಲೆ ಡಿಗ್ರಿ ಬಿಡಿ. ಆಮೇಲೆ ನನಗೆ ಇಲ್ಲಿ ಒಂದು ಸ್ವಲ್ಪ ಪೋಲಿ ಆಗ್ಬಿಟ್ಟಿದ್ನಲ್ಲ, ನಮ್ಮಮ್ಮ ನಿಮ್ಗೆ ನಿಮ್ಮ ಫ್ಯಾಮಿಲಿಗಳು ಪಾಪ ಎಲ್ರದ್ದು ನಮ್ಮ ಥರನೇ ಇರ್ತದೆ. 18,000 ಮಹಾಜನ ಸರ್ ಕಾಲೇಜ್ ಫೀಸು, ನಮ್ಮ ದುಡ್ಡಿಲ್ಲ ಕೊಡೋಕ್ಕೆ. ನಮ್ಮಮ್ಮ 10-10 ರೂಪಾಯಿದು ಎಲ್ಲ ಬಂಡ್ಲು ಥರ ಮಾಡಿ 18,000 ರೂಪಾಯಿ ಅಂದರೆ ಇವಾಗ 9 ನೋಟಲ್ಲಿ ಬರ್ತದೆ. ಅವಾಗ ಇಷ್ಟಪ್ಪ 10-10 ರೂಪಾಯಿದು 20 ರೂಪಾಯಿದೆಲ್ಲ ಸೇರಿ ಇಷ್ಟು ದುಡ್ಡು ತಗೊಂಡೋಗ್ಬಿಟ್ಟು ಅಡ್ಮಿಷನ್ ಆದೆ. ಅವಾಗ ಏನೋ ಒಂಥರ ನನ್ನ ಮೈಂಡ್ಗೆ ಹೊಡೀತು, ಥೂ ನಾನೇನೋ ಹಾಳಾಯ್ತಿದ್ದೀನಿ ಜೀವನದಲ್ಲಿ ಅಂತ. ಅಷ್ಟು ದುಡ್ಡು ಇತ್ತಲ್ಲ, ಇಷ್ಟು ದಪ್ಪ ಹಿಡ್ಕೊಂಡು ಕೊಟ್ಟಿದ್ನಲ್ಲ ಪಾಪ, ಅವ್ರು ತಿಂತಿದ್ರು ಏನು ಮಾಡ್ತಿರೋ ಪಾಪ, ಕಷ್ಟಪಟ್ಟು ಕೊಟ್ಟಿದ್ರಲ್ಲ ನಮ್ಮಮ್ಮ, ಅದಕ್ಕೋಸ್ಕರ ನಾನು ಡಿಗ್ರಿಲಿ ಓದ್ದೆ. ಹೇಳ್ಬೇಕಂದ್ರೆ ನಾನು ಪೋಲಿ ಆಯ್ತಿರೋದಕ್ಕೆ ನಮ್ಮ ಮನೆಯವ್ರು ಇಷ್ಟು ಕಷ್ಟಪಡ್ತಾರಲ್ಲ ಅಂತ.
BSc second topper ಆದೆ ಫಸ್ಟ್ ಸೆಮ್ಮೆ. ಆಮೇಲೆ ಕಾಲೇಜ್ಗೆ ಪ್ರೈಮ್ ಮಾನಿಟರ್ ಆದೆ. ಆಮೇಲೆ ಸೆಕೆಂಡ್ ಇಯರ್ಗೆ state level best director award ಆಯಿತು. ಥರ್ಡ್ ಇಯರ್ಗೆ state level best supporting actor award ಆಯಿತು. ಆಮೇಲೆ ಟಿವಿಗೆ ಹೋದೆ, ಮಜಾ ಭಾರತ ಡೈರೆಕ್ಷನ್ ಟೀಮ್ ಇದ್ದೆ, ಕಾಮಿಡಿ ಕಿಲಾಡಿಗೆ ಬಂದೆ. ಇವಾಗ ಸಿನಿಮಾಗಳು ಮಾಡ್ತಾ ಇದ್ದೀನಿ. ನಾನೇ ಇವಾಗ ಟಿವಿಗೆ ಸ್ವಲ್ಪ ದಿನದಿಂದ ಹೋಗಿಲ್ಲ. ಈ ಸಲ ಭರ್ಜರಿ ಬ್ಯಾಚುಲರ್ಸ್ ಬರ್ತೀನಿ ನೆಕ್ಸ್ಟ್ ವೀಕ್ ನೋಡಿ. ಸೀನಿಯರ್ಸ್ ವರ್ಸಸ್ ಜೂನಿಯರ್ಸ್ ಅಂತ ಮಾಡ್ತಿದ್ದಾರೆ. ಸುನೀಲ್ ಅಮೃತ ಗೊತ್ತಾ? ಅವ್ರದ್ದು ನಮ್ದು ಇರೋದು. ವಿಡಿಯೋ ಯಾರು ನೋಡ್ಕೊಳ್ಳಿ. Best MLA actually Manjanna. ಆಮೇಲೆ ಜೊತೆಗೆ ಎಲ್ಲರಿಗೂ principal ma'am thank you sir. ನಾನು ಜೂನಿಯರ್ ಕಾಲೇಜ್ ಓದಿದ್ದು, ನಾನು ಇದೇ ಕಾಲೇಜು, ಸರ್ ಅಲ್ಲೇ ಇದ್ದಾರೆ. ನಾವೇನು ಒಳ್ಳೆ ಸ್ಟೂಡೆಂಟ್ ಅಲ್ಲ. ನನ್ನ ಮೊದಲು ಚೂಡ್ರೆ ಅಂತ ಹೆಸರಿತ್ತು ಇಲ್ಲಿ ಕೆ.ಆರ್.ಪೇಟೆಯಲ್ಲಿ. ಇವ್ರಿಗೆಲ್ಲ ಗೊತ್ತು, ಇವನು ಪ್ರತಾಪ್ ಎಲ್ಲ ಅವಾಗ ಇದ್ರು. ಏನಂದ್ರೆ ಲೈಫಲ್ಲಿ ಯಾರು ಏನ್ ಬೇಕಾದ್ರೂ ಆಗ್ಬೋದು, ಅದೇನೇ ಹೇಳಕ್ ಹೋಗೋದು. ನಾನು ಇದೇ ರೋಡಲ್ಲಿ ಯಾವ್ದು ಇದು ಕಾಲೇಜ್ ಚೆನ್ನಾಗದಲ್ಲ ಅಂತ ಓಡಾಡ್ತಿದ್ದೆ ಒಂದು ಟೈಮ್. ಕಾಲೇಜು ಆಕ್ಚುಲಿ ನಮ್ಮ ಬ್ಯಾಚಲ್ಲೇ ಈ ಜೂನಿಯರ್ ಕಾಲೇಜ್ಗೆ ಅಡ್ಡ ಕಾಂಪೌಂಡ್ ಬಂದಿದ್ದು. ಅವಾಗೆಲ್ಲ ನನ್ನ ಡಿಯೋ ಗಾಡಿ ಇತ್ತು. ಅವಾಗ ಲೋಕಲ್ ಜಾಸ್ತಿ ಹುಡುಗರುಗಳು ಅಲ್ಲಲ್ಲೇ ಇರ್ತಿದ್ರು. ಅದು ನೋಡಿ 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 ಕಾಲೇಜ್ ಮ್ಯಾನೇಜ್ಮೆಂಟು ಕಾಂಪೌಂಡ್ ಹಾಕ್ಕೊಟ್ರು ಗ್ರೌಂಡ್ಗೆ, ಇದಕ್ಕೆ ಯಾರು ಬರಬೇಡಿ ಅಂತ ನಮಗೋಸ್ಕರನೇ ಹಾಕಿದ್ದು. ಬಟ್ ಏನಂದ್ರೆ ನಾನು ಯಾವತ್ತೂ ಒಂದು ಲೈನ್ ಇದೆ, ಅಬ್ದುಲ್ ಕಲಾಂ ಸರ್ ಹೇಳ್ತಾರೆ, ಹುಟ್ಟು ದರಿದ್ರವಾಗಿದ್ರು ಸಾವು ಚರಿತ್ರೆ ಆಗಿರ್ಬೇಕಂತೆ. ನೀವು ಯಾರು ಯಾವ ಬ್ಯಾಕ್ಗ್ರೌಂಡಲ್ಲಿ ಹುಟ್ಟಿದ್ರಿ ಅಂತ ಯಾವುದು ಅಲ್ಲ. ಇವಾಗ ನಾನು ಗೆಸ್ಟಾಗಿ ಬಂದಿರೋದು ನಮ್ಮ ಅಪ್ಪ ಅಮ್ಮನ ಹೆಸರು ಕೇಳ್ಕೊಂಡು, ನನ್ನ ಫ್ಯಾಮಿಲಿ ಕೇಳ್ಕೊಂಡು ನಾನು ಕರೆದಿಲ್ಲ, ನನಗೋಸ್ಕರ ನನ್ನೇ ಕರೆದಿದ್ದಾರೆ. ನಾನು ಒಂದು ಟೈಮ್ ಕುತ್ಕೊಂಡು ಯೋಚನೆ ಮಾಡಿದೆ, ನೀವು ಅಂದರೆ ಸ್ಟೂಡೆಂಟ್ಸ್ ಅಂತ ಹೇಳ್ತಿದ್ದೀನಿ, ನಾನು ಒಂದ್ಸಲ ಲೈಫಲ್ಲಿ ಹೆಸರು ಮಾಡಬೇಕು ಅಂದ್ರೆ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ನಾನು ಸುಮ್ಮನೆ ನೀವು ಇದ್ದೀರಾ ಅಂತಲೇ ಬಿಲ್ಡಪ್ ಮಾತಾಡ್ತಿಲ್ಲ, ನಿಜವಾಗಿ ಯೋಚನೆ ಮಾಡಿದೆ. ಒಂದು ಪಾಲಿಟಿಕ್ಸು, ಅದರಲ್ಲಿ ಹೆವಿ ಕಷ್ಟಪಡಬೇಕು, ಹಾಕ್ಬೇಕು, ಆಮೇಲೆ ತುಂಬ ರಿಸ್ಕ್, ಅದು ಆಗಲ್ಲ ಆ ಕಡೆ ಫೀಲ್ಡ್ ಇದ್ರಲ್ಲ ಹೆಸರು ಮಾಡೋಕ್ಕಾಗಲ್ಲ. ನಮ್ಮದು ಬ್ಯಾಕ್ಗ್ರೌಂಡು ಅಂತ ದೊಡ್ಡದೇನಿಲ್ಲ, ಬೇಡ ಸುಮ್ಮನೆ. ಸ್ಪೋರ್ಟ್ಸ್ ಅನ್ಕೊಂಡೆ. ಇಲ್ಲಿ ಮೈಸೂರು ಡಿವಿಷನ್, ಮಂಡ್ಯ ಡಿವಿಷನ್ ಆಡಿದ್ರೆ ಕಾಲು ಕೈ ಮುರ್ಕೊ ಓಡಾಡ್ತಿರೋರು. ಏ ರನ್ನಿಂಗ್ ಓಡಿ ಬಿದ್ದು ನನ್ನ ಕಾಲು ಅದಾಯ್ತು, ಪ್ರೋಟೀನ್ ಹಿಂಗೆ ತಗೋಬೇಕು ಅಂತ. ಓ ಇದು ನಮ್ಮ ಕೈಲಾಗಲ್ಲ ಅಂತ ಗೊತ್ತಾಯ್ತು. ಇನ್ನು ಕಲೆ ಅನ್ನೋ ಒಂದೇ ಒಂದು ಭಾಗ ನನಗೆ ಸ್ವಲ್ಪ ಶ್ರಮ ಹಾಕಿ ದೇವರ ಆಶೀರ್ವಾದ, ಅದೃಷ್ಟ ಎಲ್ಲವೂ ಇದ್ರೆ ಕೈ ಹಿಡಿತದೆ ಅಂತ ಅನ್ನಿಸ್ತು. ಸೊ ಆಮೇಲೆ ನಾನು ಈ ಕಲೆ ಅನ್ನೋ ಭಾಗಕ್ಕೆ ಹೋಗಿದ್ದು. ಆಮೇಲೆ ಏನೋ ಇವತ್ತು ನೋಡಿ, ಇವತ್ತು ಆ್ಯಕ್ಚುಲಿ ಬೇಜಾರು ವಿಷಯ, ಮೊನ್ನೆ ನಮ್ಮ ರಾಕೇಶ ನೀವು ರಾಕೇಶ್ ವರ್ಷ ಇದ್ದೋ ಜೊತೆಲಿ ಬೆಂಗಳೂರಲ್ಲಿ ಚಾನಲ್ ಅವ್ರು ರೂಮ್ ಕೊಡ್ತಾರೆ, ಅಲ್ಲಿ 3 ವರ್ಷ ನಾವೆಲ್ಲ ಜೊತೆಲಿ ಇದ್ದಿದ್ದು. ನಾನು ಅವನು ಒಂದೇ ರೂಮು, ರೂಮ್ ನಂಬರ್ 8. ಸೊ ಅದು ಹೆಂಗಾಗ್ಬಿಡ್ತದೆ ಅಂದರೆ, ಜೊತೆಲಿದ್ದು ನೋಡಿ, ಅವನು ಒಂದು ಮೆಹಂದಿ ಶಾಸ್ತ್ರಕ್ಕೆ ಹೋಗಿದ್ದಾನೆ ಅವ್ರ ಫ್ರೆಂಡು. ಅವ್ನು ಸ್ವಲ್ಪ ಎದೆ ನೋವು ಬಂದಿದೆ, ಬಟ್ ಆದರೂ ಅವನು ಸ್ವಲ್ಪ ಭಾಳ ಪಾಸಿಟಿವ್ ಪರ್ಸನ್ ಅವನು. ನಾವಾದ್ರೂ ಅವ್ನು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀವಿ, ಓ ಓಪ ಯಾರು ಮಾಡ್ತಾ, ಅವನು ಹೆವಿ ಪಟಾಕಿ ಥರ ಅವನು. ಅದು ನೋವಾದರೂ ಮತ್ತೆ ಡ್ಯಾನ್ಸ್ ಮಾಡೋದಕ್ಕೆ ಹೋಗಿದ್ದಾನೆ. ಆಮೇಲೆ ಸ್ವಲ್ಪ ಜಾಸ್ತಿ ನೋವಾಗಿದೆ, ಸುಮ್ಮನೆ ಮಲಗಿದ್ದಾನೆ ಅಷ್ಟೇ, ಹಂಗೆ ಆಗಿದೆ. ಏನಾಗುತ್ತೆ, ಇದೇ ಮದರ್ಸ್ ಡೇಲಿ ನಮ್ಮ ಕಾಮಿಡಿ ಕಿಲಾಡಿಲಿ ಎಲ್ಲ ಅಮ್ಮಂದ್ರುಗಳನ್ನ ಕರೆಸಿದ್ರು. ನಾನು ರಾಕಿ ಹಿಂದೆ ಹಿಂಗೆ ಬರೋದು, ಲವ್ ನಾನು ಅಳಲ್ಲ ನೀನು ಅಳಲ್ಲ, ಅಳಬೇಡ, ನಿಮ್ಮ ಅಮ್ಮಂಗೆ ಹೇಳು ಅಳಿಸ್ಬೇಡ ಅಂತ, ನಮ್ಮ ಅಮ್ಮಂಗೆ ಹೇಳು ಅಂತ ನಾವಿಬ್ರು ಪ್ಲ್ಯಾನ್ ಮಾಡ್ಕೊಳ್ಳೋದು. ಯಾಕಂದ್ರೆ ಎಷ್ಟೊಂದು ಜನ ನಿಜವಾಗ್ಲೂ ಫೀಲ್ ಇದ್ದ ಅಳೋರು ಅವ್ರೆ ಅಲ್ಲಿ ಟಿವಿಗೆ ಬಂದಾಗ. ಇನ್ ಕೆಲವ್ರು ಯಾಕೆ ಅಳ್ತಾರೆ ಅಂತಾನೆ ಗೊತ್ತಾಗಲ್ಲ ಅವನ ಟೈಮು. ಅಲ್ಲ, ನಮಗೆ ಗೊತ್ತೈತಿರಲ್ಲ ಏನಾಗ್ತಿದೆ ಇಲ್ಲಿ, ಏನಕ್ಕೆ ಅಳ್ತಿದ್ದಾರೆ ಅಂತ. ಕೆಲವ್ರು ನಿಜವಾಗ್ಲೂ ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಗೆ ಅಳ್ತಿರ್ತಾರೆ. ನಾನು ಅದಕ್ಕೆ ಅವನವನ ಪ್ಲ್ಯಾನು, ಅಳ್ಸೋದ್ ಬೇಡ ಅಳ್ಸೋದ್ ಬೇಡ ಅಂತ. ನಾವು ಅದಕ್ಕೆ ಏಯ್ ಬೇಡಮ್ಮ ಬಿಡಮ್ಮ ಅನ್ಕೊಂಡು ನಾವು ಆ ಥರ. ಇವಾಗ ಏನಾಗಿದೆ ನೋಡಿ, ಅದೊಂದು ಆತ್ಮ ಅನ್ನೋದು ಪಾಪ ಅವನಿದ್ರೆ, ಅವ್ರ ಅಮ್ಮ ಅವ್ರ ತಂಗಿ ಅಳ್ತಿದ್ರೆ ಅವ್ನಿಗೆ ಎಷ್ಟು ಪಾಪ, ಒಂದು ದಿನ ಟಿವಿ ಶೋಗೆ ಅಳಿಸ್ತಿರ್ಲಿಲ್ಲ ಅವನು. ಸೊ ಇವತ್ತು ಕಾಮಿಡಿ ಕಿಲಾಡಿ ಆಗ್ಲಿ, ರಕ್ಷಿತಾ ಮ್ಯಾಮ್ ಆಗ್ಲಿ, ಭಟ್ರಾಗ್ಲಿ, ಯಾರೇ ಆಗ್ಲಿ, ಇವತ್ತು ಉಡುಪಿವರೆಗೂ ಹುಡಿಕೊಂಡು ಹೋಗ್ಬಿಟ್ಟು ಅವನು ಡಫನ್ ಎಲ್ಲ ನೋಡ್ಕೊ ಬಂದ್ರು ಅಂದ್ರೆ ಅದವನ್ ಗಳಿಸಿದ್ದು. ಬಟ್ ನಾನು ಹೋಗ್ಲಿಲ್ಲ, ಯಾಕಂದ್ರೆ ನನ್ನ ಜೊತೆ ಇರೋನ್ನ ಸುಟ್ಟಾಕಕ್ಕೆ ನಾವು ನೋಡಕ್ಕಾಗಲ್ಲ. ಒಬ್ಬೊಬ್ರಿಗೆ ಧೈರ್ಯ ಇರುತ್ತೆ, ನಮ್ಮ ಕೈಲಿ ಆಗಲ್ಲ. ನಮ್ಮ ಜೊತೆಲೇ ತಿನ್ಕೊಂಡು ಆ ಥರ ಇದ್ಬಿಟ್ಟು ಆಗಲ್ಲ. ಸೊ ಅದರಿಂದ ಆಗಿರಲಿಲ್ಲ. ಅದೊಂದು ನೋವಿನ ವಿಷಯ ಇವತ್ತು ಹೇಳ್ಬೇಕಂದ್ರೆ. ಅದನ್ನೆಲ್ಲ ಹೊರತುಪಡಿಸಿದ್ರೆ ನಿಮ್ಮ ವಿಷಯದಲ್ಲಿ ಬರೋದಾದ್ರೆ ಫೈನಲ್ ಇಯರ್ ಅವ್ರು ಪಾಸ್ ಔಟ್ ಆಗ್ತಾ ಇದ್ದೀರಾ. ಒಂದು ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಂಬಾಣಿ ಅನ್ನೋರ್ದು, ಅವ್ರ ಮಗ ನನ್ನ ಫ್ರೆಂಡು ದರ್ಶನ್ ಅಂತ. ಅಲ್ಲೂ ನಾನು ಹೇಳ್ತಾ ಇದ್ದೆ, ನಮ್ಮ MLA ಹಿಂಗೆ ಬಂದಿದ್ರು ಅಣ್ಣ, ಅದೇನೆ ಅವ್ರಿಗೆ ಅವ್ರ ಕೈಲೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿಸ್ಬಿಟ್ಟೆ ಸ್ಟೇಜಲ್ಲಿ ಸ್ಪೀಕರ್ ಕೈಲಿ. ಸೊ ನಮ್ಮೂರಲ್ಲಿ ಈ ಥರ MLA ಇರೋದು ಭಾಳ ಖುಷಿ. ಆಮೇಲೆ ಅವ್ರು ಎಲ್ಲ ಬರ್ಕೋತಾ ಇದ್ರು, ಹಂಗ್ ಮಾಡೋಣ ಹಿಂಗ್ ಮಾಡೋಣ, ಅವ್ರ ಯಾವ ಸ್ಟಾಫು ಇವ್ರ ಯಾವ ಸ್ಟಾಫು ಅಂತ. ಆ ಕ್ಯೂರಿಯಾಸಿಟಿ ಎಲ್ರಿಗೂ ಬರಲ್ಲ, ಇವರೊಬ್ರು ಎಜುಕೇಟೆಡ್ ಆಗಿರೋದಕ್ಕೆ ಬರ್ತಾ ಇದೆ. ಇಲ್ಲಾಂದ್ರೆ ಕಾರ್ಯಕ್ರಮದಲ್ಲಿ ಉದ್ದೇಶಪೂರ್ವಕವಾಗಿ ಮಾತಾಡಿ ಬಂದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಧನ್ಯವಾದ ಅನ್ಕ ಮುಗಿಸಿರೋರು. ಬಟ್ ಅವ್ರು ಎಜುಕೇಟೆಡ್ ಇರೋದಕ್ಕೆ, ಆಮೇಲೆ ಇದೆಲ್ಲಾನು ಏನೋ ಮಾಡಬೇಕು ಅಂತ ಇರೋದಕ್ಕೆ ಈ ವರ್ಷ ಹೆಂಗಿದೆ, ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಮಾಡೋಣ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. Thank you madam, ನಿಮ್ಗೂ ಅಣ್ಣ thank you madam. ನೀವು ಯಾವುದು ಕಮಿಟಿ?
ಕಮಿಟಿ.
ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಫಿಯಾ ಅಂತ ತಾನೆ ಎಸ್ ನೆನ್ಪಿಟ್ಟಿದ್ದೀನಿ.
ಬಿಜಾಪುರ.
ಬಿಜಾಪುರನಾ? ಹಾಂ ಅದೇ ಸರ್, ನಿಮ್ಮದೇ, ನಾನು ಸ್ಟೂಡೆಂಟ್ ನಿಮ್ಮ college. Thank you, thank you ಎಲ್ರಿಗೂ, thank you.